ಡವ್ವ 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 ನಿನ್ನ ನೆನಪಿನಲ್ಲಿ ದಿನ ಪದೇ ಪದೇ.
एक तो लाइक और शेयर ठोक दीजिए, महाकाल का दबा के लाइक और शेयर ठोक दीजिए, 5000 लौटे दिख जाना चाहिए।
ದೋಸ್ತ, ಇವತ್ತ ಶ್ರೀ ಜಗದ್ಗುರು ತೋಂಟದಾರ್ಯ ಜಾತ್ರಾ ಮಹೋತ್ಸವಕ್ಕೆ ಬಂದಿದ್ದೀವಿ. ಯಾರ್ಯಾರ ಅಂದ್ರೆ ನಾನು ಮತ್ತು ನಮ್ಮ ಅಣ್ಣ ಇಬ್ರು ಸೇರಿ ಬಂದಿದ್ದೀವಿ. ಫುಲ್ ಎಂಜಾಯ್ಮೆಂಟ್ ಐತಿ. ಇನ್ನೂ 1.5 ತಿಂಗಳು ಇರ್ತೈತಿ. ಬರ್ರಿ, ನೋಡ್ಕೊರಿ, ಹೋರಿ. ಆಮ್ಯಾಗ ದೇವ್ರ ದರ್ಶನ ಅದು ಮಾಡ್ಕೊರಿ, ಹೋರಿ. ಭಾರಿ ಐತಿ. ಮತ್ತೆ ಇವತ್ತಿನ ಸ್ಟಾರ್ಟ್ ಮಾಡ್ಯಾರ ಅದು. ಆದ್ರೆ ನಾಳೆಲಿಂತ್ರ ಏನೈತಿ ನೋಡ, ಅವಾಗೆಲ್ಲ ಏನೈತಿ ನೋಡ, ಅವು ಆಟ ಆಡವು ಅವೆಲ್ಲ ಸ್ಟಾರ್ಟ್ ಆಕವು. ನಾಳೆಲಿಂತ್ರ ಇದು ಮಾಡ್ಬೇಕು. ಇನ್ನೂ ಒಂದ್ ವಾರ ಹೆಚ್ಚು ಕಮ್ಮಿ ಹೇಳ್ಬೇಕಂದ್ರೆ. ಬಟ್ ನಿನ್ನೆ ತೇರಾಗೈತಿ, ಇವತ್ತು ಉಚ್ಚಯ ಐತಿ. ಉಚ್ಚಯ ದಿನ ಬಂದಿದ್ದೀವಿ.
ಮೊದ್ಲು ನಮ್ಮೂರ್ ದೇವಸ್ಥಾನಕ್ಕೆ ಕರ್ಕೊಂಡು ಹೋಗೋಣ ಬಾ. ನಮ್ಮೂರ್ ಜಾತ್ರೆ ನೋಡಿ ಬನ್ನಿ ಬಾಸ್.
ಗುಂಪು ಗುಂಪಲಿ ಗೌರಿ ಗಂಗೆ ಬಣ್ಣ.
ಒಂದ್ ಮಾತು ಕೇಳ್ತೀನಿ ಮೇಡಮ್, ತಪ್ಪು ತಿಳ್ಕೊಂಬೇಡಿ.
ಹೆಣ್ಮಗು ಹೆಣ್ಮಗು.
Stop filming me!
I love you. ಓ ಹೆಣ್ಮಗು ಹೆಣ್ಮಗು, ಓ ಹೆಣ್ಮಗು ಹೆಣ್ಮಗು.
ಫ್ಯಾಮ್ ಈಗ ಜಸ್ಟ್ ಮನೆಗೆ ಹೊಂಟೀವಿ ಜಾತ್ರೆ ಮುಗಿಸ್ಕೊಂಡು. ಮತ್ತೆ ಜಾತ್ರೆ ಭಾರಿ ಆತ, ಬರ್ರಿ ನೋಡ್ರಿ ಎಲ್ಲಾರು.
ನೀವು ಜಾತ್ರೆ ಮಾಡ್ರಿ ನಮ್ ಗದಗಿಂದ.
ಮಸ್ತ್ ಐತಿ. ನೀವು ಜಾತ್ರೆ ಮಾಡ್ರಿ ನಮ್ ಗದಗಿಂದ.
ನಿನ್ನ ಹೆಂಗ್ ನೋಡ್ಕೋತೀನಿ ಅಂತ ಎಲ್ಲ ಕ್ವೆಶನ್ ಮಾಡಬೇಡ, ಯಾಕಂದ್ರೆ.